ಸೌಜನ್ಯಳ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನೋಡಿ ಎಷ್ಟೊಂದು ಸಾಮ್ಯ ಇದೆ ಅನ್ನೋದು. ಅಲ್ಲೂ ಆತ ಸಂತ್ರಸ್ತ, ಇಲ್ಲಿ ರಾಜೇಗೌಡನು ಸಂತ್ರಸ್ತ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ನಾನು ಗಮನಿಸಿರುವಂಥದ್ದು, ಈ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಧೀಶರು ರೀಇನ್ವೆಸ್ಟಿಗೇಟ್ ಮಾಡಲೇಬೇಕು. ಸಂತೋಷ್ ರಾವ್ ಕೇಸ್ನಲ್ಲಿ ಸಂತೋಷ್ ರಾವ್ ಇಲ್ಲಿ ಅಮಾಯಕನಾಗಿದ್ದ. ಯಾವ ಕೇಸ್ನಲ್ಲಿ? ಸೌಜನ್ಯಳ ಪ್ರಕರಣದಲ್ಲಿ ವಿನಾಕಾರಣ 5-6 ವರ್ಷ ಜೈಲಿನಲ್ಲಿದ್ದು ತದನಂತರದಲ್ಲಿ ಈತ ಅಮಾಯಕ. ಸೌಜನ್ಯಳ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಇಲ್ಲಿ ಏನೇನೋ ಕಾನೂನು ಬಾಹಿರವಾದಂತಹ ಒಂದು ತಪಾಸಣೆಗಳು, ಇನ್ವೆಸ್ಟಿಗೇಷನ್ ಎಲ್ಲವೂ ನಡೆದಿದ್ದಾವೆ. ಇಲ್ಲಿ ನಿಜವಾದ ಆರೋಪಿಗಳನ್ನ ರಕ್ಷಿಸಲಾಗಿದೆ ಅಂತ ಹೇಳುವಂಥದ್ದು ಮಾನ್ಯ CBI ನ್ಯಾಯಾಲಯ ತೀರ್ಮಾನಕ್ಕೆ ಬರುತ್ತೆ. ಸೌಜನ್ಯಳ ಪ್ರಕರಣದಲ್ಲಿ ಸುಮಾರು 12 ವರ್ಷಗಳ ನಂತರ ಮಾನ್ಯ CBI ನ್ಯಾಯಾಲಯ ಬಹಳ ಉತ್ತಮವಾದಂತಹ ಒಂದು ತೀರ್ಪನ್ನು ಕೊಡುತ್ತೆ. ಅದು ಒಬ್ಬ ಅಮಾಯಕನನ್ನು ರಕ್ಷಿಸುವಂತಹ ತೀರ್ಪು. ಎಲ್ಲರೂ ಸೇರ್ಕೊಂಡಿದ್ದಾಗ ಇನ್ವೆಸ್ಟಿಗೇಷನ್ ಅಥಾರಿಟಿಗಳು, ಲೋಕಲ್ ಪೊಲೀಸ್, COD, CID, ನಂತರ CBI ಎಲ್ಲರೂ ಸೇರ್ಕೊಂಡು ಯಾರೋ ಕೆಲವು ನಿಜವಾದ ಅತ್ಯಾಚಾರಿಗಳು, ನಿಜವಾದ ಹಂತಕರು, ಅವರನ್ನ ರಕ್ಷಿಸಲಿಕ್ಕೋಸ್ಕರ ಒಬ್ಬ ಅಮಾಯಕ, ಯಾವುದೇ ರೀತಿ ಸಾಮಾಜಿಕವಾದ, ಯಾವುದೇ ರೀತಿಯ ಆರ್ಥಿಕವಾದಂತಹ ಹಿನ್ನೆಲೆ ಇಲ್ದಿರುವಂತಹ, ಖುದ್ದು ಒಂದಿಷ್ಟು ಮಂಕ್ ಹಿಡಿದಂತಹ ಒಬ್ಬ ವ್ಯಕ್ತಿಯನ್ನ, ಎಲ್ಲೋ ಅಲ್ದಾಡ್ತಿದ್ದಂಥ ಒಬ್ಬ ವ್ಯಕ್ತಿಯನ್ನ ಈತನೇ ಕೊಲೆಗಾರ, ಈತನೇ ಅತ್ಯಾಚಾರಿ ಅಂತ ತಂದು ನಿಲ್ಸಿರ್. ಆದ್ರೆ ಒಳಗಣ್ಣಿರುವಂತಹ ನ್ಯಾಯಾಲಯ ಇದನ್ನು ಸೂಕ್ಷ್ಮವಾಗಿ ಗ್ರಹಿಸಿ ಇಡೀ ಪ್ರಕರಣವನ್ನ ಅಧ್ಯಯನ ಮಾಡಿ ಇಲ್ಲಿ ಕಾಗಕ್ಕ ಗೂಬಕ್ಕನ ಕಥೆಯನ್ನ ಹೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನೇ ಹೇಳ್ತಾರೆ ಇಂಗ್ಲಿಷ್ನಲ್ಲಿ, cock and bull story, fairy tale ಅನ್ನೋ ಅಂತಾರೆ. ನಾನು ಹೇಳಿರೋದಲ್ಲ, CBI ನ್ಯಾಯಾಲಯ ಹೇಳಿರುವಂಥದ್ದು. ಇಲ್ಲಿ ಇವನನ್ನ ಅಮಾಯಕನನ್ನ ಫಿಕ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ. ಯಾವ ಕೆಲಸವನ್ನು ಯಾವ ಪೊಲೀಸು ಸರಿಯಾಗಿ ಮಾಡ್ಲಿಲ್ಲ, ವೈದ್ಯರು ಸರಿಯಾಗಿ ಮಾಡ್ಲಿಲ್ಲ, ಇನ್ವೆಸ್ಟಿಗೇಷನ್ ಮಾಡೋರಂತೂ ಸರಿಯಾಗಿ ಮಾಡ್ಲಿಲ್ಲ. ಅವ್ರ ಮೇಲೆ ಸರಿಯಾದ ಕ್ರಮವನ್ನ ತಗೊಳ್ಬೇಕು.